ನಮ್ಮ ಅಡವೆ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ಪೂಜ್ಯರಾದ ಕವಿ ಮಹಾಸ್ವಾಮಿಗಳವರಲ್ಲಿ, ಸಮಸ್ತ ಮಾತಾಜಿಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಶಿವಸ್ವರೂಪಿಗಳೇ. 4 ದಿನದ ಪರ್ಯಂತರವಾಗಿ ಒಂದು ಸುಭಾಷಿತವನ್ನು ಆಧರಿಸಿಕೊಂಡು ತಪ ಶೌಚ ದಯಾ ಸತ್ಯ ಇತಿ ಪಾದ ಕೃತಃ ಕೃತಃ ಅಂತ ತಿಳ್ಕೊಂಡು ಧರ್ಮಕ್ಕ 4 ಪಾದಗಳು ಅಂತ ಹೇಳ್ಕೊಂತ ಬಂದು ಕೊನೆಯದಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರ ಸತ್ಯ ಅಂತ. ಸತ್ಯ ಅದು ಏನು ಅಂತ ಕೇಳಿದ್ರ ಉಪನಿಷತ್ತದಲ್ಲಿ ಹೇಳ್ತಾ ಇದ್ದಾರೆ, ಸತ್ಯಮೇವ ಜಯತಿ ನ ಅನೃತಂ ಸತ್ಯೇನ ಪಂಥ ವಿತತೋ ದೇವಯಾನ ಮಾರ್ಗ ಏನಾ ಕ್ರಮಂತ್ರಶಯೋ ಹ್ಯಾಪ್ತಕಾಮಃ ಯತ್ರ ತತ್ ಸತ್ಯಸ್ಯ ಪರಮಂ ನಿದಾನಂ. ನಿಜವಾಗಿರ್ತಕ್ಕಂಥ ಶಾಂತಿ, ನಿಜವಾಗಿರ್ತಕ್ಕಂಥ ವಸ್ತು ಸಾಕ್ಷಾತ್ಕಾರ ನಮಗಾಗಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕಂದ್ರ ಸತ್ಯಕ್ಕನ ಜಯ ಅದ. ಅನೃತ ಅಂದ್ರ ಸುಳ್ಳ, ಸುಳ್ಳಿಗೇನಿಲ್ಲ ಅಂದ್ರ ಜಯ ಇಲ್ಲವೇ ಇಲ್ಲ. ಸುಳ್ಳನ್ನ ಮುಚ್ಚಬೇಕಾದ್ರ ಅದನ್ನ ಏನು ಮಾಡಿದ್ರು ಸುಳ್ಳು ಮುಚ್ಚಾಕ ಆಗಂಗಿಲ್ಲ. ನಮ್ಮ ಅಪ್ಪವರು ಬಹಳ ಸರಳ ಭಾಷೆಯೊಳಗ ಹಾಡ್ರಿ, ಅದನ್ನ ಪದ ಹಾಡ್ರಿ ಅಂತ ತಿಳ್ಕೊಂಡ ಅಪ್ಪವರು ನುಡಿಮುತ್ತ ಅಂತ ತಿಳ್ಕೊಂಡು ನಮ್ಮ ರೇವಣ ಸಿದ್ದೇಶ್ವರ ಅಪ್ಪವ್ರ ಶಿಷ್ಯ ಹನುಮಪ್ಪ ಅಂತೇಳಿ ಅದು ಅಪ್ಪವ್ರ ಮೇಲೆ ಏನ್ ಬರ್ದಾನ ಅಂದ್ರ ಅಪ್ಪವರ ನುಡಿಮುತ್ತುಗಳನ್ನ ಬರ್ದಾನ. ಅವೆಲ್ಲ ನೀವು ಹಾಡ್ತೀರಿ, ನಿಮಗ್ ನೆನಪೈತಿಲ್ಲ. ಶ್ರದ್ಧಾನಂದ ಸ್ವಾಮಿ ಸುರಸಿದ ಮುತ್ತು ಅಂತರಂಗದೊಳು ಅಡಕವಾಗಿತ್ತು, ಶಾಂತಿ ಎಂಬುವ ಸಂತ್ಯಾಗ ಇತ್ತು, ತ್ಯಾಗ ಬುದ್ಧಿಯೋಳು ಬಯಲಿಗೆ ಬಿತ್ತು. ಓಂ ಶ್ರದ್ಧಾನಂದ ಸ್ವಾಮಿ ಸುರಸಿದ ಮುತ್ತು. ಇದನ್ನ ರೇವಣ ಸಿದ್ದೇಶ್ವರ ಅಪ್ಪರ ಶಿಷ್ಯ ಬರ್ದಾನ. ಮುಂದೆ ಬರ್ದಾನ ನಾವು, ಸುಳ್ಳು ಎಂಬುವುದು ಸುಳಿಯ ಬಾಳ, ಕಳ್ಳತನವಿದು ಬಾಳಿಗೆ ಹಾಳ, ಹೇಳುವುದಾದರ ಸತ್ಯವ ಹೇಳ, ಸತ್ಯ ಹೇಳಿದರ ಶಿವ ನಿನ್ನಾಳ. ಓಂ ಶ್ರದ್ಧಾನಂದ ಸ್ವಾಮಿ ಸುರಸಿದ ಮುತ್ತು. ಎಲ್ಲ ಉಪನಿಷತ್ತದ ಸಾರಿ. ಅವ ಶಾಣ ಇರ್ಬೇಕು, ಹೌದಿಲ್ಲ? ಅವರು ರೇವಣ ಸಿದ್ದೇಶ್ವರಪ್ಪರು ಅಂದ್ರ ನ್ಯಾಯ ವೇದಾಂತ ಆಚಾರ್ಯ ಪದವಿ ಪಡೆದವರು ಹರಳಕಟ್ಟೆ ರೇವಣ ಸಿದ್ದೇಶ್ವರಪ್ಪ ಅವರು. ಬಾಪ ಕೈಸಾ ಬೇಟ ಕುಂಬಾರ ತೈಸಾ ಲೋಟ ಅಂದಂಗ ಗುರು ಪಂಡಿತನ ಗುರು ಶಿಷ್ಯರು ಪಂಡಿತರಿರ್ತಾರ ಅಂತ. ಇದು ಉಪನಿಷತ್ತದ ಸಾರವನ್ನು ಇಷ್ಟು ತಿಳಿ ಮಾಡಿ ಸಾಮಾನ್ಯ ಭಾಷಾ ಒಳಗ ಎಲ್ಲಾರ್ಗಿ ತಿಳುವಂಗ, ಎಲ್ಲಾರ ಮನಸ್ಸಿಗೆ ಹೋಗುವಂಗ ಹೇಳಿದ್ರಂದ್ರ ಅವರು ನಾನ್ರತನ್, ಸುಳ್ಳು ಹೇಳುವುದು ಸುಖ ಅಲ್ಲ, ಸುಳ್ಳು ಹೇಳುವ ದಾರಿ ನಿಜವಾದದ್ದಲ್ಲ, ಅದು ಸತ್ಯದ ಪಥ ಆಗೋದಿಲ್ಲ ಸುಳ್ಳದ್ದು. ಆದ್ರ ಸತ್ಯ ಏನದ ಅಂತ ಕೇಳಿದ್ರ ದೇವ ಮಾರ್ಗ, ದೇವಯಾನ ಮಾರ್ಗ. ಅದನ್ನ ಇವರು ಸರಳೀಕರಿಸಿ ಏನ್ ಹೇಳಿದ್ರು? ಸುಳ್ಳು ಎಂಬುವುದು ಸುಖ ಇಲ್ಲದ ಬಾಳ ಅನ್ನೋದು ಚಲೋ. ನಾವು ಮತ್ತ ಹಂಗೆಲ್ಲ ಮತ್ತೆ ಯಾಕಡೆ ಹಾದಿ. ಸುಳ್ಳು ಅನ್ನತಕ್ಕಂಥದ್ದರಲ್ಲಿ ಸುಖ ಸಿಗ್ತೈತೇನು ಅಂತ ಕೇಳಿದ್ರ ಸಾಧ್ಯ ಇಲ್ಲ. ಹಾಲು ಕೊಡೋದು ಮಕ್ಕಳನ್ನ ಬದುಕಾಕ್ ತಯಾರಿಲ್ಲ, ವಿಷ ಕೊಡದದ್ದು ಎಂದರ ಬದುಕ್ತವೆ? ಜಗತ್ತಿನೊಳಗ ದೊಡ್ಡ ಪಾಪ ಯಾವುದು ಅಂದ್ರ, ಒಬ್ಬ ತುಡುಗು ಮಾಡ್ಯಾನಂದ್ರ ಪಾಪ ಅಲ್ಲ, ಒಬ್ಬ ಶೆರೆ ಕುಡಿತಾನಂದ್ರ ಪಾಪ ಅಲ್ಲ, ಹೌದಿ? ಒಬ್ಬ ಏನಾರ ಕೆಟ್ಟ ಕೆಲಸ ಮಾಡಾಕತ್ಯಾನಂದ್ರ ಪಾಪ ಅಲ್ಲ. ಎಲ್ಲ ಪಾಪದಕ್ಕಿಂತಲೂ ಅತಿ ದೊಡ್ಡದಾದ ಪಾಪ ಯಾವ್ದರ ಇತ್ತಂದ್ರ ಅದು ಸುಳ್ಳ. ಸುಳ್ಳು ಏನು ಮಾಡತ್ತದ ಅಂದ್ರ ತನ್ನ ಸಹಿತ ಜಗತ್ತನ್ನ ಹಾಳು ಮಾಡೋದು ಸುಳ್ಳ. ಶೆರೆ ಕುಡ್ದ ಒಬ್ಬ ಸಾಯ್ತಾನೇನು ಮಗ್ಗಲ ಮನೆಯನ್ನಾರು ಸಾಯ್ತಾರೆ? ಮಗ್ಗಲ ಮನೆಯನ್ನಾರು ಸಾಯ್ತಾರ ಸೆರೆ ಕುಡ್ದವ್ರು ಅವ ಒಬ್ಬ ಸಾಯ್ತ, ಹೌದಿಲ್ಲ? ಏನಾರ ಕೆಟ್ಟ ಕೆಲಸ ಮಾಡಿದ್ದ, ತುಡುಗು ಮಾಡಿದ್ದ ಅಂದ್ರ ಒಬ್ಬನ್ನ ಜೈಲಿಗೆ ಹಾಕ್ತಾರೆ, ಅಷ್ಟ್ರನ್ನ ಹಾಕ್ತಾರ? ಕೊಲೆ ಮಾಡಿದ್ದಂದ್ರ ಕಡ್ದವನೊಬ್ಬನ ಹಾಕ್ತಾರೋ, ಊರನ್ನವ್ರು ಕರ್ಕೊಂಡು ಹೋಗಿ ಹಾಕ್ತಾರೆ? ಇಲ್ಲ. ಒಬ್ಬ ಸುಳ್ಳು ಹೇಳವದಾನ ಅಂದ್ರ ತನ್ನ ಸಹಿತವಾಗಿ ಒಂದ ಮನೆಯಲ್ಲ, 11 ಅಕ್ಷೋಹಿಣಿ ಸೈನ್ಯ ನಾಶ ಯಾರಿಂದ ಆತು ಅಂದ್ರ ಸುಳ್ಳು ಹೇಳಿದ ಶಕುನಿಯಿಂದ ಆತ್ ನೋಡ್. ಶಕುನಿ ಒಂದರ ಕರೆ ಹೇಳಿದಂತೀರಿ ಯಾರಿ? ಧೃತರಾಷ್ಟ್ರನಿಗೆ ಕರೆ ಹೇಳಿಲ್ಲ, ಮತ್ತ ಕೌರವರಿಗೆ ಕರೆ ಹೇಳಿಲ್ಲ. ಸಣ್ಣ ಸಣ್ಣ ಮಕ್ಕಳು, ತಂಗಿ ಮಕ್ಕಳು, ಅಳಿಯಂದಿರು, ರಾಜಪುತ್ರರು ಒಬ್ಬ ಸುಳ್ಳು ಹೇಳೋನ ಕೈಯಾಗ ಸಿಕ್ಕ ಏನಾತು ಅಂತ ಕೇಳಿದ್ರ, ಸುಳ್ಳು ಹೇಳೋ ವ್ಯಕ್ತಿ ಹೆಂಗಿರ್ತಾನ ಅಂತಂದ್ರ ದುರ್ಜನ ಪ್ರಿಯವಾದೇಚ ಮಧುತಿಷ್ಠತಿ ಜೀವಾಗ್ರೇ. ಏನು? ಮಧು ತಿಷ್ಠತಿ ಜೀವಾಗ್ರೇ ಹೃದಯೇತೋ ಹಲ ಹಲ. ಒಬ್ಬ ಸುಳ್ಳು ಹೇಳೋ ವ್ಯಕ್ತಿ ಹಿಂಗಿರ್ತಾನಲ್ಲ, ಒಬ್ಬ ಸುಳ್ಳು ಹೇಳೋ ವ್ಯಕ್ತಿ ನಾಲಿಗೆಯೊಳಗೇನೋ ಜೇನುತುಪ್ಪದಂತ ಮಾತು ಹೇಳ್ತಿರ್ತಾನ, ಜೇನುತುಪ್ಪ ಸುರದಂಗ ಮಾಡ್ತಾನ. ಹೃದಯೇತೋ ಹಲ ಹಲಹ, ಹೃದಯದೊಳಗ ಎಂತ ವಿಷ ಇರ್ತೈತಿ ಅಂದ್ರ ಅದು ನಾಗರ ಹಾವಿನಂತ ವಿಷ ಇರ್ತೈತಿ ನೋಡಿ. ನಾಗರ ಹಾವ ಹೆಂಗಲ್ಲ, ಸುಳ್ಳು ಹೇಳೋ ವ್ಯಕ್ತಿ ಏನಿದ್ದಂಗಂದ್ರ ನಾಗರ ಹಾವಿದ್ದಂಗ. ಸುಳ್ಳು ಹೇಳೋ ವ್ಯಕ್ತಿಗೆ ಸ್ವಂತ ಧೈರ್ಯ ಇರಂಗಿಲ್ಲ. ನಾಗರ ಹಾವ ಇಷ್ಟ ಮಂದ್ಯಾಗ ಬಂದು ಹೆಡಿ ತಕ್ಕೊಂಡು ಶಾಸ್ತ್ರ ಕೇಳ್ತತ, ಅಟ್ಟ ಧೈರ್ಯ ಅದಕ್ಕಿತ್ತಂದ್ರ ಅದ್ಯಾಕೆ ಹೋಗಿ ಬೇಲೆಯಾಗಿರ್ತಿತ್ತು? ಎಲ್ಲೈತದು? ಬೇಲೆ ಆಗದ. ಹೊರಗ ಬಂದ್ರ ನಾನು ಬಡಿತ, ಹೊರಗ ಬಂದ್ರ ನನ್ನ ಪ್ರಾಣ ಇಲ್ಲ. ಸುಳ್ಳು ಹೇಳೋನು ಹಿಂಗ ಇರ್ತಾನ, ಎಲ್ಲಿ ನನ್ನ ಸುಳ್ಳು ಹೊರಗೆ ಬೀಳ್ತತೋ, ಎಲ್ಲಿ ನನ್ನ ಸುಳ್ಳು ಹೊರಗೆ ಬೀಳ್ತತೋ ಅದನ್ನ ಮುಚ್ಚಾಕನ ಇರ್ತಾನ, ಅದನ್ನ ಮುಚ್ಚಾಕನ ಇರ್ತಾನ, ಮುಚ್ಚಾಕನ ಸಾಯ್ತಾನ, ಹೊಳ್ಳಿ ಸುಳ್ಳು ಹೇಳಾಕ ಹುಟ್ಟಿ ಬರ್ತಾನ, ಹೊಳ್ಳಿ ಸುಳ್ಳು ಹೇಳ್ತಾನ, ಹೊಳ್ಳಿ ನರಕಕ್ಕೆ ಹೋಗ್ತಾನ, ಹೊಳ್ಳಿ ಹುಟ್ಟಿ ಬರ್ತಾನ. ಇವನ್ ಕೆಲಸ ಏನ್? ಸುಳ್ಳು ಅನ್ನೋದು ಬಹಳ ಕೆಟ್ಟ. ಅದಕ್ಕ ಇಂಥ ಶಬ್ದ ಬಳಸಿದ್ರಲ್ಲವರು ಸುಳ್ಳು ಅನ್ನತಕ್ಕಂಥದ್ದು ಒಬ್ಬ ವೇಷಗೆ ಹೋಲಿಸಬೇಕಾತಂದ್ರೆ ಅದು ಎಷ್ಟು ದೊಡ್ಡ ಪಾಪ ಇರ್ಬೋದು. ಹಿಂಗ ಮಾಡಿದವ ಯಾರು? ಶಕುನಿ ಹಿಂಗ ಮಾಡಿದ, ಮಂಥರೆ ಹಿಂಗ ಮಾಡಿಲ್ಲು. ಮಂಥರೆ ಸುಳ್ಳು ಹೇಳಿ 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 ಕೈಕೇಯ ತಲೆ ಕೆಡಿಸಿಲ್ ನೋಡ್. ಕೈಕೆ ಎಂತಾಕಿ ಗೊತ್ತದೆ? ಸೀತೆಯನ್ನ ರಾಮಪ್ರಭು ಮದುವೆಯಾಗಿ ಬಂದಂತ. ಮೂರು ಮಂದಿ ಅತ್ತಿಗಳು ಹೌದಲ್ಲ, ಕೌಶಲ್ಯ, ಕೈಕೇಯಿ, ಸುಮಿತ್ರ. ಇವ್ರು ಯಾರು ಹೆಂಡ್ರು? ದಶರಥ ಮಹಾರಾಜನ ಹೆಂಡಂದಿರು. ಇವ್ರು ನಾಲ್ಕು ಮಂದಿ ಮಕ್ಕಳು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ನಾಲ್ಕು ಮಂದಿ. ಸುಮಿತ್ರನ ಹೊಟ್ಟೆಯಾಗ ಇಬ್ರು ಹುಟ್ಟಿದ್ರು, ಕೌಶಲ್ಯ ಹೊಟ್ಟೆಯಾಗ ರಾಮ ಹುಟ್ಟಿದ, ಕೈಕೇಯ ಹೊಟ್ಟೆಯಾಗ ಭರತ ಹುಟ್ಟಿದ. ಒಂದಿಟ್ಟು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಮೂಲ ಗ್ರಂಥಗಳಿವು, ಇವು ನಮಗ್ ನೆನಪಿರಬೇಕು. ಇವು ಒಂದಿಟ್ಟು ಯಾವಾಗರ ನಮ್ಮ ಕಿವಿ ಮ್ಯಾಗ ಹಾದ ಹಾದು ಅಂದ್ರ ಧರ್ಮ ಗುಣ ನಮ್ಮಂತೆ ಬರ್ತಾವ. ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯ. ಸತ್ಯವಾದ ನುಡಿಗಳು ಪವಿತ್ರವಾದ ನುಡಿಗಳು ಒಮ್ಮೆ ನಮ್ಮ ಕಿವಿ ಮ್ಯಾಗ ಹಾದು ಹೋದ್ರೂ ಒಳಗೊಂದಿಟ್ಟು ಭಕ್ತಿ ಬರ್ತದ, ಒಳಗೊಂದಿಟ್ಟು ನೈಜ ಅನ್ನತಕ್ಕಂತ ಸ್ಥಿತಿ ಬರ್ತದ. ಅದ್ ಹೆಂಗ್ರಿ ಅಂತೆ, ನಿಮಗ ಕೆಟ್ಟ ಬೇಗಳ ಬೇದ್ರ ಅದು ನಿಮ್ಮ ಮನಸ್ಸಿನ್ಯಾಗ ಒಳಗ್ ಹೋತಿಲ್ಲ, ಒಳಗ್ ಹೋಗಿ ಸಿಟ್ಟು ಎಬ್ಬಿಸ್ತಿಲ್ಲ. ಹಂಗ ಧರ್ಮದ ನುಡಿಗಾದ್ರೂ ಅಟ್ಟ ತಾಕತ್ತದೆ. ಸತ್ಯ ಮಾತುಗಳು ನಮ್ಮ ಕಿವಿ ಮ್ಯಾಗ ಹಾದು ಹೋದ್ರು ಕೂಡ ಸೂಕ್ಷ್ಮ ಸಂಸ್ಕಾರ ಈ ಜನ್ಮಕ್ಕಲ್ಲ 10 ಜನ್ಮಕ್ಕರ ನಾವು ಕರೆ ಹೇಳ್ತೀವಿ ನಾವು. ಅದಕ್ಕೆ ಕರೆ ಮಾತು ಮಾತಾಡೋದು ಒಟ್ಟ ಹೇಳಿಲ್ಲ. ಯಾರು ಮಂಥರೆ ಕರೆ ಮಾತು ಹೇಳಿದ್ರೆ ಬಹಳ ಚಲೋ ಇತ್ತು, ಆದ್ರೆ ಕರೆ ಹೇಳಕ್ಕಾಗ್ಲಿಲ್ಲ. ಯಾಕ ಕರೆ ಹೇಳಂಗಿಲ್ಲ? ಯಾಕ ಕರೆ ಮಾತಾಡಂಗಿಲ್ಲ? ಯಾರ ಹೃದಯದೊಳಗ ಪಾಪ ಬಹಳ ಸ್ಟಾಕ್ ಐತೋ ಅವ್ರು ಎಂದೂ ಕರೆ ಹೇಳಂಗಿಲ್ಲ. ಪಾಪ ಆಗತದ ಅಂತ ಗೊತ್ತಿದ್ರು ಕೂಡ ಕರೆ ಹೇಳಂಗಿಲ್ರಿ. ದುರ್ಯೋಧನ ಪಾಂಡವರಿಗೆ ಅರಗಿನ ಮನೆ ಕಟ್ಟಿದ್ದ, ಅವ್ರನ್ನ ಕೊಲ್ಬೇಕಂತ ಅವ್ರ ಅಪ್ಪಗೆ ಹೇಳಿದ್ದಿಲ್ಲ ನೋಡು. ಅವ್ರ ಅಪ್ಪಗೆ ಹೇಳ್ತಿದ್ದ, ದೊಡ್ಡ ಬಂಗಲೆ ಕಟ್ಟಿನಪ್ಪ, ನಿನ್ನ ತಮ್ಮನ ಮಕ್ಕಳಿಗೆ ಬಹಳ ಚಲೋ ಬಂಗಲೆ ಕಟ್ಟೇನಿ, ನಮ್ಮ ಹಸ್ತಿನಾಪುರದಕ್ಕಿಂತಲೂ ದೊಡ್ಡ ಮನೆ ಕಟ್ಟೇನಿ, ದೊಡ್ಡ ರಾಜವಾಡೆ ಕಟ್ಟೇನಿ, ಅಲ್ಲಿ ಅವ್ರಿಗೆ ಗೃಹ ಪ್ರವೇಶಕ್ಕ ಕಳಿಸ್ತೀನಿ ಅಂತ ತಿಳ್ಕೊಂಡು ಸುಳ್ಳು ಹೇಳಿದ, ಸುಳ್ಳು ಹೇಳಿದ, ಸುಳ್ಳು ಹೇಳಿ ಅವ್ರನ್ನ ಹಾಕಿ ಕೊಲೆ ಮಾಡ್ಬೇಕಂದ. ಹೌದಿಲ್ಲ? ಅವನಿಗೆ ಕೇಳ್ತಿದ್ರು ಒಬ್ಬೊಬ್ರು, ಅಲ್ಲೋ ನೀ ಎಲ್ಲ ಶಾಣೆ ಅದಿ, ಧರ್ಮವಂತದಿ, ನೀ ದಾನ ಮಾಡಕ ರಗಡ ಚಲೋ ಅದಿ, ಏನು ದಷ್ಟಪುಷ್ಟದಿ, ಎಲ್ಲ ರಾಜ್ಯ ಸಂಪತ್ತ ನಿನ್ನ ಕೈಯಾಗದ, ಆದ್ರ ಪಾಪ ಮಾಡಿದ್ರೆ ನಿನಗ್ ದುಃಖ ಆಕೈತಿ ಅನ್ನೋದು ಗೊತ್ತಾಗತ್ತದಿಲ್ಲ ಅಂತ ಕೇಳಿದ್. ದುರ್ಯೋಧನ ಹೇಳಿದ, ಏನ್ ಮಾಡ್ಲಿಪ್ಪ, ನನಗೆಲ್ಲ ಚಲೋ ಕೆಲಸ ನೋಡಿ ಮಾಡಬೇಕನ್ನಿಸ್ತವ, ಧರ್ಮೋಪದೇಶವನ್ನ ನೋಡಿ ನಾ ಸುಳ್ಳು ಹೇಳಬಾರ್ದು, ಕರೆ ಹೇಳ್ಬೇಕು, ನಾನು ಸತ್ಯವಂತ ಆಗ್ಬೇಕು, ನಾನು ಸತ್ಯದ ದಾರಿಯೊಳಗ ನಡಿಬೇಕು, ನಾನು ಮಾನವ ಜನ್ಮ ಸಾರ್ಥಕ ಮಾಡಿಕೋಬೇಕಂತ ಇಚ್ಛಾ ಏನ ಅದ, ಆದ್ರ ನನಗ ಒಳಗ ಮಾಡಿಕೊಡುವಲ್ದು ಅಂದಂತ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ. ಎಂತ ಮಾತು ಹೇಳ್ತಾನ ನೋಡು. ಪಾಪ ಬಾಳ ಎಂತ ಕೆಲಸ ಮಾಡ್ತದೆ, ಪಾಪ ಬಹಳ ಕಠೋರ ಅದ, ಪಾಪ ಕರುಣಾಮಯಿ ಅಲ್ಲ, ಪಾಪ ಅವಶ್ಯಮೇವ ಭೋಕ್ತವ್ಯಂ ಕರ್ಮ ಕೋಟಿ ಶತೈರಪಿ. ವಾಣಿಯಿಂದ ಪಾಪ ಆಗಕತ್ತಂದ್ರೆ ಅದು ಯಾರೋ ಪಾಲ್ಗಾರ ಅಲ್ಲ, ಅದಕ್ಕ ಅದು ಯಾರಿಗೆ ಕೊಡಕ್ ಬರಂಗಿಲ್ಲ, ಅಣ್ಣತಮ್ಮರಿಗೆ ಕೊಡಕ್ ಬರಂಗಿಲ್ಲ, ಅಕ್ಕಂಗರಿಗೆ ಕೊಡಕ್ ಬರಂಗಿಲ್ಲ. ನಿನ್ನ ವಾಣಿಯಿಂದ ಆದಂತ ಪಾಪ ನಿನಗ ಹೆಮ್ಮನವಾಗಿ ಬೆಳೀತದ, ನಿನಗ ಫಲ ಕೊಡ್ತದ, ದುಃಖವನ್ನ ಕೊಡ್ತದ, ನೀನೇ ಅನುಭವಿಸ್ಬೇಕಾ.
ಜಾನಾಮಿ ಧರ್ಮಂ, ನನಗ ಧರ್ಮ ಎಲ್ಲ ಗೊತ್ತದ, ಧರ್ಮದ ವ್ಯಾಖ್ಯಾನ ಎಲ್ಲ ಗೊತ್ತದ, ಆದ್ರೆ ನಡೆಯಕ್ಕಾಗೋಲ್ದು. ಯಾಕಾಗೋಲ್ದು ಅಂದ್ರ ಹೃದಯದೊಳಗ ಪ್ರಗಾಢವಾದ ಪಾಪ ಬೆಳೆದಿತ್ತು ಅಂದ್ರ ಆ ಮನುಷ್ಯನ ವಾಣಿಯಿಂದ ಎಂದೂ ಕರೆ ಬರಂಗಿಲ್ಲ. ಮಾತಾಡಿದ್ರೆ ಬೆಂಕಿ ಹತ್ತಬೇಕ ಅಂತ ಮಾತು ಮಾತಾಡ್ತಾ. ಏನು ಬೆಂಕಿ ಹಚ್ಚಿಲ್ಲೋ ಮಂಥರೇ, ಹೊತ್ತ ಹೊಂಟ್ರ ರಾಮಪ್ರಭು ಸುವರ್ಣ ಸಿಂಹಾಸನವನ್ನ ಏರ್ಬೇಕಾಗಿತ್ತು, ರಾಮ ರಾಜ್ಯ ತಯಾರಾಗಬೇಕಾಗಿತ್ತು. ಅಯೋಧ್ಯೆಯೊಳಗ ಮನೆ ಮನೆಯೊಳಗ ಹಬ್ಬದ ವಾತಾವರಣ ತಯಾರಾಗಿತ್ತು. ಪ್ರಜೆಗಳೆಲ್ಲ ಕುಣದು ಕೊಪ್ಪಳಿಸ್ತಾ ಇದ್ರು. ಆ ಸಂದರ್ಭದೊಳಗ ಮಂಥರೆ ಅನ್ನತಕ್ಕಂತ ಹೆಣ್ಣು ಮಗಳು ಬಂದು ಸುಳ್ಳಾದಂತ ಬಾಣವನ್ನ ಪ್ರಯೋಗ ಮಾಡಿದ್ ನೋಡ್. ಸುಳ್ಳು ಸುಳ್ಳು ಹೇಳ್ತಾಳ. ಎಟ್ಟ ಪ್ರೀತಿ ಇದ್ಲು ರಾಮನ ಮ್ಯಾಗ ಕೈಕ ಅಂದ್ರ, ರಾಮಪ್ರಭು ಸೀತೆಯನ್ನ ಲಗ್ನ ಆಗಿ ಬರುವಾಗ ನನ್ನ ಸೊಸಿಗೆ ನಾನು ಕಾಣಿಕೆ ಏನು ಕೊಡಬೇಕು ಅಂತ ತಿಳ್ಕೊಂಡು ಕೈಗೆ ಸುವರ್ಣದ ಅರಮನೆಯನ್ನ ಕಾಣಿಕೆ ಕೊಟ್ಟಿದ್ಲಂತಕಿಗೆ. ಕಿಟಕಿ ವಜ್ರಗಳನ್ನ ಹಚ್ಚಿದ್ಲಂತ, ಕಿಟಕಿ ಕಂಬಗಳು ವಜ್ರದಿಂದ ಖಚಿತವಾಗಿದ್ದುವಂತ. ಮನೆಯೊಳಗ ನೀವು ಹೆಂಗ ಲೈಟ್ ಫಿಟ್ಟಿಂಗ್ ಮಾಡ್ತಿರಲ್ಲ ಹಂಗ ವಜ್ರದಿಂದ ಬೆಳಕು ಮನೆಯಾಗ ಬೀಳ್ಬೇಕು. ಏರ್ ಕಂಡೀಷನ್ ರೂಮ್ ಎಂತ ತಯಾರು ಮಾಡಿದ್ಲು. ಸೊಸಿಗೆ ಕಾಣಿಕೆ, ಬಿಸಿಲು ಬಡಿಬಾರ್ದ, ಒಳಗ್ ಯಾವಾಗ್ಲೂ ತಂಪಾಗಿರಬೇಕು, ಥಂಡಿದಿಂದ ಕಾವಾಗಬೇಕು. ಏರ್ ಕಂಡೀಷನ್ ರೂಮ್ ಮಾಡಿ ಬಂಗಾರ ಇಟ್ಟಗಿಯಿಂದ ಮನೆಯನ್ನ ಕಟ್ಟಿ ಕೈಗೆ ಸೊಸೆಯಾದಂತ ಮಗನಾದಂತ ರಾಮನಿಗೆ ಕಾಣಿಕೆಯನ್ನಾಗಿ ಕೊಟ್ಟಂತವಳು ಒಂದು ಸುಳ್ಳು ಬಾಣ ಪ್ರಯೋಗ ಮಾಡಿದ ಕೈಕೆಯಿಂದ ಏನಾತು ಅಂತ ಕೇಳಿದ್ರ ರಾಮ ವನವಾಸಕ್ಕೆ ಹೋದ. ರಾಮ ಅರಣ್ಯವನ್ನ ತಿರುಗಿದ, ಸೀತಾ ವನವಾಸನ್ನ ಅನುಭವಿಸ್ಬೇಕಾತು. ಈಕೆ ಮಾಡಿದ ಸುಳ್ಳು ಬಾಣದಿಂದ ಸೀತೆ ಕೊನೆಯವರೆಗೂ ಗಂಡನ ಜೊತೆ ಇರ್ಲಿಲ್ಲ. ಬಂದ್ಲು, ಅಗಸೇನ ಅಂದ, ಮತ್ತ ವನವಾಸಕ್ಕೆ ಹೋದ್ಲು. ಅಲ್ಲಿ ಮಕ್ಕಳ ತಗೊಂಡು ಬಂದು ರಾಜನಿಗೆ ಕೊಟ್ಲು. ಈ ತಿರಸ್ಕಾರ ಜೀವನ ಅನಿಸ್ತು, ಭೂಮಿಯೊಳಗ ಮುಚ್ಕೊಂಡ್ಬಿಟ್ಲು. ಒಂದೇ ಒಂದು ಸುಳ್ಳ ಏನ್ ಕೆಲಸ ಮಾಡಿತ್ರಿ? ಒಮ್ಮೆ ಸುಳ್ಳು ಮಾತಾಡಿದ್ದಕ್ಕನ ಹಿಂಗಾಗ್ಯದ. ನಮ್ಮ ಜೀವನದೊಳಗ ಕರೆ ಅನ್ನೋದು ಎಲ್ಲಿ ಆದಿಲ್ಲ ಅಂದ್ರೆ ನಾವೇನಾಗ್ಬೋದು?
ಏನ ಕರೆ ಅನ್ನೋದು ಬೆಟ್ಟಿನ ಇಲ್ಲ, ಸುಳ್ಳಿನ ಸಂತೆ. ಒಂದು ಸುಳ್ಳಕ್ಕ 4, 4ಕ್ಕ 10, 10ಕ್ಕ 100, 100ಕ್ಕ 1000. ಮನುಷ್ಯ ರೂಪೇಣ ಮೃಗಚರಂತಿ. ಹಿಂಗ ಜೋರ ಜೀವನ ನಡೆದಿತ್ತಂದ್ರ ಇದೊಂದು ಸುಳ್ಳು ಹೇಳು ಪ್ರಾಣಿ ಅದ, ಮುಂದ ಪ್ರಾಣಿಯಾಗಿ ಹುಟ್ಟುತ್ತದ ಅಂತ ತಿಳಿ. ಮರ್ತು ಮಾತಾಡಬಾರ್ದು ಸುಳ್ಳ. ಕರೆ ಮಾತಾಡ್ತಿದ್ರೆ ಮಾತಾಡ್ಬೇಕು, ಸುಳ್ಳನ ಮಾತಾಡೋಂಗ ಹಾಕಿದ್ರೆ ಬಾಯಾಗ ಉಪ್ಪು ಹಾಕೊಂಡ್ ಸುಮ್ಮನೆ ಕುಂದ್ರಬೇಕು. ಉಪ್ಪು ನುಂಗಬಾರ್ದು, ಹೋಳಬಾರ್ದು, ಪಾಪ ಆಗೋದಿಲ್ಲ ನೋಡು. ನಿಮಗೆ ಹೇಳ್ತೀನಿ, ಸತ್ಯ ನುಡಿಯುವ ಮನುಷ್ಯ ಸುಮ್ಮ ಕುಂತಂದ್ರೆ ಜಗತ್ತಿಗೆ ಹಾನಿ ಅದ. ಏನ್ರಿ? ಸತ್ಯ ನುಡಿಯುವ ಮನುಷ್ಯ ಸುಮ್ಮ ಕುಂತಂದ್ರ ಜಗತ್ತಿಗೆ ದೊಡ್ಡ ಹಾನಿ ಅದ. ಸುಳ್ಳು ಹೇಳುವ ಮನುಷ್ಯ ಸುಮ್ಮ ಕುಂತಂದ್ರ ಜಗತ್ತಿಗೆ ಲಾಭ ಐತ್ ನೋಡು. ಅವಾಗೂ ಲಾಭ ಐತ್, ಮತ್ತ ಅವಾಗೂ ಲಾಭ ಐತಿ. ಯಾಕಂದ್ರ ತನಗ್ ಪಾಪ ಬರಂಗಿಲ್ಲ. ತನಗ್ ಪಾಪ ಬರಂಗಿಲ್ಲ ಅಂದ್ರ ಜಗತ್ತು ಹಾಳಾಗಂಗಿಲ್ಲ, ರಾಜ್ಯ ಹಾಳಾಗಂಗಿಲ್ಲ, ತನಗ ಅಪಕೀರ್ತಿ ಬರಂಗಿಲ್ಲ. 11 ಅಕ್ಷೋಹಿಣಿ ಸೈನ್ಯ ಸಾಯ್ಬೇಕಾಗಿತ್ತು ಶಕುನಿಯಿಂದ ಅಂತಂದ್ರೆ ಸುಳ್ಳಿನಿಂದ. ಯಾವಾಗ ಅದು ಯಾವಾಗ ರಾಮಾಯಣ ಆತ್ ನೋಡು, 4 ಯುಗ ಹೋದು ಆಕೆ ಸುಳ್ಳು ಹೇಳ್ಯಾಳಂತ ಇನ್ನೂ ತನ ಆಕಿ ಹೆಸರದ. ಸುಳ್ಳಿಗಾಗಿ ರಾಮ ವನವಾಸ ಮಾಡಿದ ಅಂತ ಹೆಸರದ. ದ್ವಾಪಾರದೊಳಗ ಸುಳ್ಳಿಗಾಗಿ ಪಾಂಡವರ ವನವಾಸ ಮಾಡಿದ್ರು ಅಂತದ. ಶಕುನಿಯ ಸುಳ್ಳಿಗಾಗಿ ಕೌರವರು ಸಾವಿರಾರು ಜನ, ಇವರು 101 ಮಂದಿ ಅಷ್ಟ ಲೆಕ್ಕ ಅಲ್ಲ, 11 ಅಕ್ಷೋಹಿಣಿ ಸತ್ತೈತೆ ಅವ್ರ ಸಲುವಾಗಿ. ಏನ್ ಕಾರಣ ಅಂತ ಕೇಳಿದ್ರೆ ಸುಳ್ಳು, ಸುಳ್ಳು, ಖುಷಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ, ಮುಸುಕಿದ 4 ದೋಷಗಳು ಪಶು ಪಕ್ಷಿ ಮೃಗಯೋನಿಯೊಳಗೆಳೆದು ಪುಟ್ಟಿಸುವ ಎಂತೊಲಿವನೋ ತನಗಿನ್ನೆಂತೊಲಿವನೋ. ಹೆಂಗ ಒಲಿತನ ದೇವ್ರ? ನೀ ಸಂಚನ ಜಪ ಮಾಡು, ಸಂಚನ ಪೂಜೆ ಮಾಡು, ಸಂಚನ ಊದಿನ ಕಡ್ಡಿ ಬೆಳಗು, ಸಂಚನ ಗಂಟಿ ಬಾರ್ಸು, ನಿನ್ನ ಬಾಯಾಗ ಮಣ್ಣು ಹಾಕೊಂಡು ಸಂಚನ ಹೊಲಸು ಮಾತಾಡಿದಿ, ಸುಳ್ಳು ಮಾತಾಡಿದಿ, ನಿನ್ನ ಜೀವನ ಸಗನಕ್ಕೆ ಸಾಸಿರ ಹುಳ ಹುಟ್ಟಿವೆ ದೇವ. ಸಗನ್ಯಾನ ಹುಳ ಬೇರಲ್ಲ, ನೀ ಬೇರಲ್ಲ, ಏನ್ ಧಿಕ್ಕಾರ ನಿನ್ನ ಜೀವನಕ್ಕ. ಮಹಾತ್ಮರು ಹೇಳ್ತಾರೆ, ಎಂತ ಜೀವ ಬರ್ತೈತಿ ಸುಳ್ಳು ಹೇಳಿದವ್ರಿಗೆ ಹೇಳ್ತಾರೆ, ಖುಷಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ. ಚಾಣ ಹೇಳು, ಇವ್ರದ್ದು ಹೋದ ಅವ್ರಿಗೆ ಹೇಳುದು, ಅವ್ರಿಗೆ ತಂದು ಇವ್ರಿಗೆ ಹೇಳುದು, ನಿನಗೆ ಏನ್ ಲಾಭ ಬಂತು, ಯಾಕೆ ಮಾಡ್ತೀರಿ, ಯಾಕ ಪಾಪ ಕಟ್ಕೊಂತೀರಿ? ಸುಳ್ಳು ಹೇಳಿದ್ರೆ ದೊಡ್ಡದೇನ್ ನೀನು ಒಂದು ಒಮ್ಮೆ ಒಮ್ಮೆ ಒಮ್ಮೆನ ಮಂತ್ರಿ ಆದೆ, ಮುಖ್ಯಮಂತ್ರಿ ಯಾಕೆ ಏನು ಸುಳ್ಳು ಹೇಳಿದ್ರ ನಿನಗ್ ಬರೋದೇನಿಲ್ಲ. ಸುಳ್ಳು ಹೇಳಿದೆ ಅಂದ್ರೆ ಮತ್ತೆ ಡಬ್ ಡಬ್ ಅವ್ರಿಗೆ ಹೇಳ್ತಾರ, ಏ ನಿನ್ ಕಾಲ್ ಬೀಳ್ತಾನೆ ಮತ್ತೆ ಹೇಳಿ ಗಿಳಿ ಅನ್ನೋದ ಹುಚ್ಚಿ ಯಾಕೆ ಬೇಕಾಗಿತ್ತು?
ನೀ ನನಗ ಹಾನಿ ಮಾಡಿ ಮತ್ತೆ ಹೇಳುದಿಲ್ಲ ಅಂದ್ರೆ ನಾ ಹೇಳ್ತೀನಿ, ಎದಕ್ ಬೇಕು ನಿನಗಿದು? ಹೇಳೋದ್ರಾಗ ಭಯ ಇಲ್ಲ ಐತಿ, ಮಾಡೋದ್ರಾಗ ಧೈರ್ಯ ಇಲ್ಲ, ಹೇಳೋದ್ರಾಗ ಧೈರ್ಯ ಇಲ್ಲ, ಮತ್ತ ಎದಿ ಬಡ್ಕೊಂತಿ, ಇದರಿಂದ ಲಾಭ ಏನು? ಒಂದಿಟ್ಟು ಕರೆ ಮಾತಾಡಿ ಬಿಡಲ್ಲ, ದೇವ್ರ ಮೆಚ್ತಾನ, ಲಿಂಗ ಮೆಚ್ಚಿ ಹೌದು ಹೌದು ಎಣಬೇಕು. ಹೆಂಗ್ ಮಾತಾಡ್ಬೇಕು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದಹುದೆನಬೇಕು, ನುಡಿಯೊಳಗಾಡಿ ನಡೆಯದಿರ್ಧಡೆ ಕೂಡಲ ಸಂಗಮ ದೇವ ನೆಂತೊಲಿವನು. ನಿನಗ್ ಪರಮಾತ್ಮ ಒಲಿಬೇಕು. ನಿನಗ್ ದಾನ ಮಾಡಿದ್ರೆ ದೇವರು ಒಲಿತಾನಂತ ತಿಳ್ಕೊಬೇಡ, ರೊಕ್ಕ ಹಾಳಾಕೈತೆ ಅಂತ ತಿಳಿಬೇಡ, ಏನೇನು ಏನೋ ಓದ್ ಕೊಡ್ತೀನಿ ಅಂತ ತಿಳ್ಕೊಬೇಡ. ಬಾಂಬ್ ಕರೆ ಹೇಳ್ಬಿಡು, ಒಟ್ಟ ಕರೆ ಹೇಳ್ಬಿಡು, ಒಟ್ಟ ಕರೆ ಹೇಳ್ಬಿಡು. ಸತ್ಯಮೇಶ್ವರ ಲೋಕೆ ಸತ್ಯ ಪದ್ಮ ಪ್ರತಿಷ್ಠಿತ ಸತ್ಯ ಮೂಲಾನಿ ಸರ್ವಾಣಿ ಸತ್ಯಾನ್ನಾಸ್ತಿ ಪರಂ ಪದಂ. ಸತ್ಯದೊಳಗ ಪರಮಾತ್ಮದನ, ಸತ್ಯದೊಳಗ ಸರಸ್ವತಿ ಅದಾಳ ನೋಡು. ಸತ್ಯದೊಳಗ ಸರಸ್ವತಿ ದೇವಿ ಭಗವತಿ ಅದಾಳ. ನೀ ಬರೇ ಒಂದು ತಪಸ್ ಮಾಡು, ಸತ್ಯ ಹೇಳು, ಸತ್ಯ ಹೇಳು, ಸತ್ಯ ಹೇಳು. ಒಂದಿಬ್ರು ಗುರು ಶಿಷ್ಯರು ಹೊಂಟಿದ್ರಂತ. ಗುರು ಶಿಷ್ಯರು ಹೋಗುವಾಗ ಗುರುಗಳು ಶಿಷ್ಯನಿಗೆ ಹೇಳಿದ್ರಂತ, ನೋಡು, ನೀನು ದೇಹ ಅಲ್ಲ, ಮನಸ್ಸು ಅಲ್ಲ, ಇಂದ್ರಿಯ ಅಲ್ಲ, ಪರಮಾತ್ಮನ ಸ್ವರೂಪ ನೀನಿದ್ದೀಯಪ್ಪ, ನಿನಗ ನಾಮ ಇಲ್ಲ, ಜಾತಿ ಇಲ್ಲ, ಆಶ್ರಮ ಇಲ್ಲ ಅಂತ ತಿಳ್ಕೊಂಡ ಹಿಂಗ ಬೋಧ್ ಮಾಡ್ಕೊಂತನ ಬೋಧ್ ಮಾಡ್ಕೊಂತನ ಹೊಕ್ಕಿದ್ರು. ದೇಹ ನೀನಲ್ಲ, ಅದು ಪಂಚಮಹಾಭೂತದ್ದದೆ. ಹೆಸರು ನೀನಲ್ಲ, ಅದು ನಿಮ್ಮವ್ವ ಅಪ್ಪ ಹಿಂದಗಡೆ ಇಟ್ಟದ್ದದ. ಹೆಸರಿಗೆ ನಾನ್ ಅಂದೆ ಅಂದ್ರೆ ಪಾಪ ಬರ್ತದ, ಅದು ನೀನಲ್ಲ, ಸುಳ್ಳು ಹೇಳಿದಂಗ ಆಗ್ತದೆ. ದೇಹಕ್ಕ ನಾನು ಅಂದೆ ಅಂದ್ರೆ ನಿನಗ ಪಾಪ ಬರ್ತದ, ಅದು ಪಂಚಮಹಾಭೂತದ್ದದ. ಹಿಂಗ ಹೇಳ್ಕೋತ ಹೇಳ್ಕೋತ ಹೊಂಟಿದ್ರು ಅವ್ರು. ಹಿಂಗ ಸಂಚಾರ ಮಾಡೋ ಗುರು ಶಿಷ್ಯರು ಒಂದ್ ದಿನ ಹೋಗಿ ಬಸ್ ಸ್ಟ್ಯಾಂಡ್ನ್ಯಾಗ ಮಕ್ಕೊಂಡಿದ್ರು. ಹೊತ್ತು ಮುಣಿತ ಬಸ್ ಸ್ಟ್ಯಾಂಡ್ ಮಕ್ಕೊಂಡಿದ್ರು. ರಾತ್ರಿ 12 ಗಂಟೆ ಆತ್, 1 ಗಂಟೆ ಆತ್. ಪೊಲೀಸರು ಬಂದ್ರು. ಯಾರೋ ಕಾಡ್ರದಾರ, ಗೋರ್ಖಾಗಳು ಪೊಲೀಸರು ಅಡ್ಡಾಡ್ತಾರಲ್ಲ, ಗಸ್ತಿ ತಿರುಗು ಪೊಲೀಸರು ಬಂದ್ರು. ಪೊಲೀಸರು ಬಂದ ಗುರುಗಳು ಕಟ್ಟಿ ಮ್ಯಾಗ ಬಸ್ ಸ್ಟ್ಯಾಂಡ್ನ್ಯಾಗ ಕಟ್ಟಿ ಮ್ಯಾಗ ಮನಗಿದ್ರು. ಮತ್ ಶಿಷ್ಯ ಮ್ಯಾಗ ಮನಗ್ಬಾರ್ದಲ್ಲ, ತಳಗಿವ ಮಕ್ಕೊಂಡಿದ್ದ. ಆಗ ಗುರುಗಳಿಗೆ ಬಂದ ಏಳು ಅಂದ್ರ ಅವ್ರು ಪೊಲೀಸರು ಎದ್ರು. ನೀ ಯಾರು ಅಂದ್ರವ್ರು. ಅವ್ರು ಸುಮ್ಮನ ನಿಂತ್ರು. ಹುಚ್ಚಿದ್ದಂಗೈತಿ, ಹೋಗ್ಲಿ ಬಿಡು ಅಂತ ಹೊರಗ್ ಕಳಿಸಿದ್ರು. ಹಿಂದಾಡೆ ತಳಗ್ ಮಣಗಿದ್ನಲ್ಲ ಇವನ್ ಎಬ್ಸಿದ್ರು. ನೀ ಯಾರು ಅಂದವ, ನಾ ಶಿಷ್ಯಾರಿ ಅಂದವ. ಶಿಷ್ಯ ಆದ್ರ ಮಠದಾಗ ಇರ್ಬೇಕಿಲ್ಲ, ಬಂದೆ ಅಂದ್ರು ಅವ್ರು. ಮತ್ತೆ ನಿನ್ನ ಹೆಸರು ಏನು ಅಂದ್ರು. ನನ್ನ ಹೆಸರು ಮಲ್ಲಿಕಾರ್ಜುನ್ ರೀ ಅಂದ. ನೀ ಮಲ್ಲಿಕಾರ್ಜುನ್ ಅವ್ರು ನಿಮ್ ಮನ್ಯಾಗ ಇಲ್ಲಿ ಯಾಕೆ ಬಂದಿ ಅಂತ ತಿಳ್ಕೊಂಡು ಕುಂಡಿ ಮ್ಯಾಗ ಎರಡು ಲಾಠಿ ಚಾರ್ಜ್ ಕೊಟ್ರು.
ಪೊಲೀಸರು ನೋಡು, ಕೊಟ್ಟ ಮೇಲೆ ಹಿಂಗ ತುರುಸ್ಕೋತ ತುರುಸ್ಕೋತ ಓಡಿ ಹೋದ. ಓಡಿ ಹೋದ ಕೂಡ ಗುರುಗಳು ದೂರ ಹೋಗಿ ನಿಂತಿದ್ರು. ನಿಂತಾಗ ಗುರುಗಳು ನಗಾಕತ್ತಿದ್ರು. ಆಗ ಏನ್ರಿಪ್ಪ ನನಗ್ ಬಡದ್ರು ನೀವು ನಗಾಕತ್ತೀರಲ್ಲ, ಮತ್ ನಿಮಗೇನ್ ಮಾಡಿದ್ರಿ? ನನಗೇನೂ ಮಾಡ್ಲಿಲ್ಲಪ್ಪ ಅಂದ್ರ ಅವ್ರ ಗುರುಗಳು, ನಿಮಗ್ ಯಾಕೆ ಮಾಡ್ಲಿಲ್ರಿ ಅಂದವ ಶಿಷ್ಯ, ನಾ ಏನೂ ಆಗ್ಲಿಲ್ಲ, ನನ್ನ ಬಡಿಲಿಲ್ಲ, ನೀ ಏನಾರ ಆದೇನಲ್ಲೇ ಅಂದ. ನೀ ಏನಾರ ಆದೇನಲ್ಲ ಅಂದಾಗ ಏನಾಗಿಲ್ರಪ್ಪ. ಮತ್ತ ಅವ್ರು ಏನ್ ಕೇಳಿದ್ರು, ನೀ ಯಾರು? ನಾ ಶಿಷ್ಯ ರೀ. ನಿಮ್ಮ ಶಿಷ್ಯ? ನೀ ಕರೆ ಶಿಷ್ಯ ಏನ್? ನಾಮಲ್ಲ ಜಾತಿ ಅಲ್ಲ ಏನೂ ಅಲ್ಲ ಅಂದಾಗ ಶಿಷ್ಯ ನೀ ಹೆಂಗಾಗ್ತೀರಿ? ಮತ್ತ ನೀ ಮತ್ತೇನಂದಿ, ನಿನ್ ಹೆಸರು ಏನಂದ್ರು? ನಾ ಮಲ್ಲಿಕಾರ್ಜುನ ಅನ್ನಿ. ಮಲ್ಲಿಕಾರ್ಜುನ ಹೆಸರು ಇಲ್ಲಂತ ಮೊದಲ ಹೇಳಿನಲ್ಲ, ನೀ ಇಲ್ಲದ್ದು ಮಾತಾಡಿದೆ ಅಂದ್ರೆ ಯಾರಿಗ್ ಬಿದ್ದವ್ ನೋಡ್ ಕಡ್ತಂದ್ರಂತ. ಹೌದಿಲ್ಲ? ನೀ ಸುಮ್ಮನೆ ಇಲ್ಲದ್ದೇನು ಮಾತಾಡಕ್ ಹೋಗ್ಬೇಡ, ಏನೋ ಮಾತಾಡಕ್ ಹೋಗ್ಬೇಡ, ಸುಮ್ಮ ಏನಾರ ಪ್ರಯತ್ನ ಮಾಡು. ಜಿಬಲಿ ತುಜ ಕಾಯದಂದ ಗಡೆಗಡೆ ಗಜೇರಿ ಗೋವಿಂದ. ಸಂತ ತುಕಾರಾಮರು ಹೇಳಿದ್ರು, ಹೇ ನಾಲಿಗೆ ನಿನ್ ಕೆಲಸ ಏನು? ಎಷ್ಟು ಹೇಳ್ಯಾರ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬೀಡು ನಾಲಿಗೆ. ಇದನ್ನು ಹೇಳಿಲ್ಲ. ಆಚಾರವಿಲ್ಲದ ನಾಲಿಗೆ, ನಾಲಿಗೆಗೆ ಎಲವಿಲ್ಲ ಬೇಕಾದಂಗ ಹೊಳಸ್ತದ, ಹೊಳಸಿದ್ರೆ ಪಾಪ ಬರ್ತೈತೆ ಅನ್ನೋದು ಗೊತ್ತಿಲ್ಲ ಜೀವನಿಗೆ. ಪಾಪ ಮಾಡ್ತಾನ, ಮಾತಾಡಿ ಪಾಪ ಮಾಡ್ತಾನ. ಬಹಳ ಸರಳ್ರಿ ಮಾತಾಡೋದು, ಬಹಳ ಸರಳದ. ಅದಕ್ಕೆ ಹೇಳಿದ್ರು ಪೈಲಾ ತೋಲ್ಕರ ನಂತರ ಬಾತಕರ. ಹಂಗ ಗುಡದಾಗ ಬಂಡಿ ಓಡಿಸಿದಂಗ ಮಾತಾಡಬೇಡ. ನಿನ್ನ ಮಾತು ಮಾತಾಡಿದ್ರೆ ಮಾತು ಮಹಲಿಂಗ ಆಗಬೇಕು, ಮಾತಿಗೆ ಭಗವಂತ ಮೆಚ್ಚಬೇಕು, ತೂಕದ ಮಾತಿರ್ಬೇಕು. ನೀ ಮಾತಾಡಿದ್ದು ನೋಡಿ ಮಂದಿ ಹೌದು ಹೌದು ಅನ್ಬೇಕು ನೋಡು. ಮತ್ತೆ ನಿನ್ನ ಮುಂದೆ ಹೌದು ಹೌದು ಅಂದ್ರೆ ಅದನ್ನೇನ್ ಕೇಳಿರಿ ಹಂಗ ಒದರ್ತೈತಿ ಅಂದ್ರೆ ಕೆಲಸ ಇಲ್ಲ. ಹೌದಿಲ್ಲ? ಮಾತದೊಳಗ ತೂಕಿರ್ಬೇಕು, ಮಾತಿನೊಳಗ ಸತ್ಯ ಇರಬೇಕು. ಎಡವಿಡ ದೇಹ ಸತ್ಯ ದಿಂ ತಪಂಗುಂಟೆ. ಯಾವಾಗ್ಲೂ ಸತ್ಯ ಮಾತಾಡೋದಕ್ಕಿಂತ ದೊಡ್ಡ ತಪಸ್ಸು ಯಾವುದು ಇಲ್ಲ. ದೊಡ್ಡ ತಪಸ್ಸು ಯಾವುದು ಅಂದ್ರ ಎಡವಿಡ ದೇಹ ಸತ್ಯ ದಿಂ ತಪಮುಂಟೆ. ಯಾವಾಗ್ಲೂ ಸತ್ಯ ಮಾತಾಡೋದು ಏನೈತಲ್ಲ ಅದು ತಪಸ್ಸದ. ಸುಳ್ಳು ಮಾತಾಡೋದೇನೈತಲ್ಲ ಅದನ್ನ ಹೇಳಿನಲ್ಲ, ಸುಳಿಯ ಬಾಳ ಕಳ್ಳತನವಿದು ಬಾಳಿಗೆ ಹಾಳ. ಕಳ್ಳತನ ಮಾಡೋದೈತಲ್ಲ ಅದು ದೊಡ್ಡ ಪಾಪ. ಮತ್ ಬಾಳಿಗೆ ಹಾಳ. ಹೇಳುವುದಾದರ ಸತ್ಯ ಸತ್ಯ ಹೇಳಿದ್ರೆ ಏನಂದ್ರೆ ಶಿವ ನಿನ್ನ ಹಾಳಾಗ್ತಾನಂತ ನೋಡ್, ಪರಮಾತ್ಮ ನಿನ್ನ ಹಾಳಾಗ್ತಾನ. ಸತ್ಯಕ್ಕ ಎಂತ ತಾಕತ್ತಿರಬಹುದು. ಆದ್ದರಿಂದ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಸತ್ಯ ಅನ್ನತಕ್ಕಂತ ಪಾದ ಏನದ, ಇದು ಧರ್ಮದ ನಾಲ್ಕನೆಯ ಪಾದ ಅಂತ ಹಿಂಗೆ ಹೇಳ್ಕೊಂಡು ಬಂದಾರೆ. ನಾವು ಸುಳ್ಳು ಹೇಳು ಚಟಾನ ಇದ್ರ ಪ್ರಮಾಣ ಕಡಿಮೆ ಹಾಕೋತ ಬರ್ಬೇಕು.
ಈಗ ಹೆಂಗ್ ಶರೆ ಕುಡಿಯೋಂಗ ಹೇಳ್ತಾರಿಲ್ಲ, ನೀ ಎಷ್ಟ್ ಹೊತ್ತು ಕುಡಿತೀಯಪ್ಪ? 3 ಹೊತ್ತು ಕುಡಿತೀನಿ. ಹಂಗಾರೆ 2 ಹೊತ್ತು ಕುಡಿ ಮ್ಯಾ. ಹಂಗಾರೆ ನೀ ಸಂಚಾನ ಸುಳ್ಳು ಹೇಳ್ತೀಯಿಲ್ಲ, ಒಂದು ನಿಯಮ ಹಾಕೋ, ಮುಂಜಾನೆ ಎದ್ದ ಮೇಲೆ 10 ತನ ಸುಳ್ಳು ಹೇಳಬೇಡ, ಅಂದ್ರೆ ಪ್ರಮಾಣ ಕಡಿಮೆ ಮಾಡ್ಕೋತ ಬರು. ಒಮ್ಮೆ ಬಿಟ್ರೆ ಶರೆ ಕುಡಿಯೋರು ಸಾಯ್ತಾರಂತ, ಕೈ ಪಾಯಿ ನಡಗ್ತಿರ್ತಾವಂತ ಅವ್ರು. ಅದು ಒಳಗ ಆಲ್ಕೋಹಾಲ್ ಹೋಗಿ ಹೋಗಿ ರಕ್ತಗತ ಆಗಿರ್ತದ, ಶರೀರ ವೈಬ್ರೇಷನ್ ಹಾಕಿರ್ತೈತಿ. ಅವ್ನು ಕುಡಿಯೋ ಏನ್ ಮಾಡ್ಬೇಕಂದ್ರ ದಿನ ಒಂದಿಟ್ಟು ದಿನ ಒಂದೊಂದಿಟ್ಟು ಕಡಿಮೆ ಮಾಡ್ಕೋತ ಕಡಿಮೆ ಮಾಡ್ಕೋತ ಕಡಿಮೆ ಮಾಡ್ಕೋತ ಬಿಟ್ಟ ಅಂದ್ರ ಒಳ್ಳೆ ಆರೋಗ್ಯ ಚೆನ್ನಾಗಿ ಆಗ್ತದ. ಸುಳ್ಳು ಹೇಳೋ ಒಂದ್ ನಮೂನೆ ನಿಷೇಧಾಗ ಇರ್ತಾನೆ, ಸಂಚಾನ ಸುಳ್ಳು ಹೇಳ್ತಾನ. ಲಾಂಗ್ ಲೈಫ್ ಸುಳ್ಳು. ಏನ್ ಕಣ್ಣು ತೆಗೆದ ಸುಳ್ಳು ಶುರು ಆತಂದ್ರ ಕಣ್ಣು ಮುಚ್ಚುತ್ತನ ಸುಳ್ಳು ಹೇಳ್ತಾನ. ಹೌದಿ? ಹಿಂಗಿದ್ರೆ ಒಂದ್ ಲೆಕ್ಕ ಮಾಡ್ಕೋ, ಮುಂಜಾನೆ ಸೂರ್ಯೋದಯದಿಂದ 10ರ ತನ ಸುಳ್ಳು ಹೇಳಂಗಿಲ್ಲ, ಒಂದ್ ತಿಂಗಳು ಹೋದ್ಮೇಲೆ 11ರ ತನ ಸುಳ್ಳು ಹೇಳಂಗಿಲ್ಲ, 2 ತಿಂಗಳು ಹೋದ್ಮೇಲೆ 12ರ ತನ ಸುಳ್ಳು ಹೇಳಂಗಿಲ್ಲ, ಮುಂದೆ 1ರ ತನ ಹೇಳಂಗಿಲ್ಲ, 2ರ ತನ ಹೇಳಂಗಿಲ್ಲ, 6ರ ತನ ಹೇಳಂಗಿಲ್ಲ, 9ರ ತನ ಹೇಳಂಗಿಲ್ಲ. ದೇವ್ರು ನಿನ್ ಹುಡುಕೋತ್ ನಿನ್ ಮನೆಗೆ ಬರ್ತಾನ. ಸತ್ಯಮೀಶ್ವರೋ ಲೋಕೆ, ಸತ್ಯವಾದ ಪರಮಾತ್ಮದನ. ಸತ್ಯಂ ಶಿವಂ ಸುಂದರಂ, ಪರಮಾತ್ಮ ಸತ್ಯದ ಸ್ವರೂಪದನ, ಶಿವ ಸುಂದರ ಸ್ವರೂಪದನ, ಪರಮಾತ್ಮ ನಿನ್ನ ಹತ್ರ ಅದನ, ನಿನ್ನಂತೆ ಕೈ ಇದ್ದು ನೋಡ್ತಾ ಅಂತ. ಆದ್ದರಿಂದ ಸುಳ್ಳ ಮಾತಾಡಕ ಹೋಗ್ಬೇಡ. ಸುಳ್ಳು ಮಾತಾಡೋದ್ರಿಂದ ಪಾಪ ಬರ್ತದೆ. ನಿನ್ ಎಲ್ಲಿ ಹುಟ್ಟಿಸ್ತೈತೆ ಅಂದ್ರ ನಾಯಿ, ನರಿ, ಕತ್ತಿ, ಹಂದಿಯಾಗಿ ಹುಟ್ಟಿಸ್ತೈತೆ ಅಂತ ನಾವ್ ಹೇಳಿಲ್ಲ. ಪಶು ಪಕ್ಷಿ ಮೃಗಯೋನಿ ಒಳಗೆಳೆದು ಪುಟ್ಟಿಸುವ. ಎಲ್ಲಿ ಹುಟ್ಟಿಸ್ತದ ಸುಳ್ಳು ಅನ್ನೋದು? ಮನುಷ್ಯ ಆಗಿ ಹಂದಿಯಾಗಿ ಹುಟ್ಟೋದು ಚಲೋ ನೇನ್ ಕ್ಯಾಟ್ರಿ ಹಿಂಗ್ ಕುರ್ಚಿದ ಮ್ಯಾಗ ಕುಂದರ್ಸ್ತಾರ ಹಂದಿ ಹಂದಿ ಬಂದಾಗ ಅದ ಅಲ್ಲೇ ಇರ್ಬೇಕು, ನಡು ಓಣ್ಯಾಗ ಬರೋಡಂಗಿಲ್ಲ, ಅದಕ್ಕ ಊರಾಗ ಬರೋಡಂಗಿಲ್ಲ, ಅದಕ್ಕ ಕಲ್ಲು ಹೋಗಿತ್ತಾರ. ಹಂಗಾರೆ ನೀ ಸುಳ್ಳು ಹೇಳಿ ಹಂದಿ ಆಗೋದು ನಿನ್ನ ಅದೃಷ್ಟದೊಳಗ ಇತ್ತಂದ್ರ ಕರುಣಾಳು ಮಹಾನುಭಾವರು ಮಹಾತ್ಮರು ನಿನಗೆ ಉಪದೇಶ ಮಾಡ್ತಾರ, ಅದನ್ನ ಕೇಳು, ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ಕೋ. ಹೌದಿಲ್ಲ? ನಿನ್ನನ್ನ ಒಂದಿಟ್ಟು ಮ್ಯಾಕ ಎತ್ತು, ನಿನ್ನ ಎತ್ತಿಕೋ, ನಿನಗ ಸಾಧ್ಯವೇ ಇಲ್ಲ. ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನರ್ ಜೋ ಕರ್ಣಿ ಕರೆಯಿತು ನಾರಾಯಣ್ ಬಂಜಾಯ್. ಮನುಷ್ಯ ಪ್ರಯತ್ನ ಮಾಡಕತ್ತಿದ್ರ ನರ ನರನಾಗಿ ಉಳಿಯಂಗಿಲ್ಲ, ನಾರಾಯಣ ಆಗ್ತಾನ. ಮನುಷ್ಯ ಮನುಷ್ಯನಾಗಿ ಉಳಿಯಂಗಿಲ್ಲ, ಮಹಾದೇವ ಆಗ್ತಾನ. ಎರಡು ನಿನ್ನ ಕೈಯಾಗದೆ. ಮಹಾದೇವ ಆಗಾಕನು ಬರ್ತದ, ಮಂಗ್ಯ ಆಗಾಕನು. ಉದ್ಧರೇದ ಆತ್ಮನಾತ್ಮಾನಾಂ ಆತ್ಮಾನೇವ ಸಾಧಯೇತ್ ಆತ್ಮೈವ ಹ್ಯಾತ್ಮನ ಬಂದು ರಿಪುರೈವ ರಿಪುರಾತ್ಮನಃ. ನಿನ್ನ ಆತ್ಮ ಕಲ್ಯಾಣ ಮಾಡ್ಕೋಬೇಕಾದ್ರು ನೀನ ಕಾರಣ, ನಿನ್ನನ್ನು ಅಧೋಗತಿಗೆ ಒಯ್ಕೋಬೇಕಾದ್ರೂ ನೀನ ಕಾರಣ. ಒಂದಿಟ್ಟು ಎಚ್ಚರಾಗಿದ್ದುಕೊಂಡು ಖರೆ ಮಾತು ಮಾತಾಡಿ ಹೆಂಗಿರ್ಬೇಕು ಅಂತಂದ್ರೆ ಅನುದ್ವೇಗ ಕರಂ ವಾಕ್ಯಂ ಸತ್ಯಂ ಪ್ರಿಯ ಹಿತಂ ಚೇತ್ ಸ್ವಾಧ್ಯಾಯಂ ಅಭ್ಯಾಸನಂ ಸೈವ ವಾಮಯಂ ತಪ ಉಚ್ಯತೆ. ನೀನು ಸತ್ಯವಾದದ್ದನ್ನ ಮಾತಾಡು, ಅದು ಇನ್ನೊಬ್ಬರಿಗೆ ನೋವು ಆಗ್ಲಾರ್ದಂಗ ಮಾತಾಡು, ಇನ್ನೊಬ್ಬರಿಗೆ ತೊಂದರೆ ಆಗ್ಲಾರ್ದಂಗ ಮಾತಾಡಿದ್ರೆ ಅದು ತಪಸ್ಸಾಗ್ತದೆ. ಆ ರೀತಿ ವ್ಯವಹಾರನಿಂದ ಬರಬೇಕು ಅನ್ನತಕ್ಕಂಥ ಮಹಾತ್ಮರು ಮಹಾನುಭಾವರು ನಮ್ಮ ನಿಮ್ಮೆಲ್ಲರಿಗೆ ಹೇಳ್ಯಾರ. ನಾವು ಆದಷ್ಟು ಪ್ರಯತ್ನ ಮಾಡಿ ಸತ್ಯ ಮಾತುಗಳನ್ನ ಆಡ್ತಕ್ಕಂಥ ಸದ್ಬುದ್ಧಿಯನ್ನ ಜಗದ್ಗುರು ಶ್ರದ್ಧಾನಂದಪ್ಪ ಅವರು ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ರಕ್ಷಿಸಲಿಂದ ಹಾರೈಸಿ.